ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಚಂದ್ರು ಸರ್, ಹಾಂ ಚಂದ್ರು ಸರ್, ಒಂದು ನಿಮಿಷ. ಅಲ್ಲಿ
ಸೆಕೆಂಡ್ನೇ ಮೂವಿ, ಎರಡನೇ ಮೂವಿ ಇದು.
ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ. ಹೆಸರು ಹೇಳಿ.
ರೇ ನನ್ನ ಹೆಸರು ರೇಷ್ಮಾ.
ಓಕೆ, ಮೊದಲನೇ ಸಿನಿಮಾನ ಇದು?
ಹೇಳಿ.
ಇದು ಸೆಕೆಂಡ್ ಸಿನಿಮಾ ಇದು.
ಮೊದಲನೇದು ಯಾವುದು?
ಅವಾರ್ಡ್ ಮೂವಿದು ಎಡಿಟಿಂಗ್ ನಡೀತಾ ಇದೆ. ಅವಾರ್ಡ್ ಮೂವಿ ಅವಾರ್ಡ್ ಮೂವಿ ಎಡಿಟಿಂಗ್ ನಡೀತಾ ಇದೆ ಇನ್ನು.
ಏನ್ ಹೆಸರು? ಅಲ್ಲ, ಯಾವ ಸಿನಿಮಾ ಸಿನಿಮಾ ಹೆಸರು?
ಇ- ಇನ್ನೂ ಟೈಟಲ್ ಇಟ್ಟಿಲ್ಲ ಅದು. ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡ್ಕೊಂಡೆ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು
ಏನ್ ನಿಮ್ ಪಾತ್ರ ಏನಾಗಿರುತ್ತೆ? ಅವ್ರು ಏನ್ ಹೇಳಿದ್ರೆ ನಿಮ್ ಪಾತ್ರ ಏನು ಅಂತ ಹೇಳಿದ್ರೆ?
ಮೇನ್ ರೋಲ್ ಹೀರೋಯಿನ್.
ಹಾ, ಕ್ಯಾಮ್ರಾ ನೋಡ್ಕೊಂಡು. ಹಾ. ಹೇಳು, ಏನಾಗುತ್ತೆ ನಿಮ್ ಪಾತ್ರ ಏನಾಗಿರುತ್ತೆ, ಏನ್ ಕ್ಯಾರೆಕ್ಟರ್?
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡೋದು.
College student.
College student.
ಹೇಗ್ ಸಿಗ್ತದೆ ನಿಮ್ಗೆ ಅವಕಾಶ ಈ ಟೀಮಿಂದ? ಹೇಗ್ ಸಿಗ್ತದೆ ಅವಕಾಶ?
ಆಡಿಷನ್ಸ್ ಕಾಲ್ ಬಂತು, ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಮಾಡ್ಕೊಂಡೆ.
ನಾನು ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು ಐದಾರು ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದ್ಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ.
ಮೀಡಿಯಾ ಅಂದ್ರೆ ಈಗ
ಮೀಡಿಯಾದಲ್ಲಿ ಏನ್ ಕೆಲಸ ಮಾಡ್ತಿದ್ರಿ?
ಏನಂತ ಕೆಲಸ ಮಾಡಿ?
ಸರ್, ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿ.
ಪ್ರೊಡಕ್ಷನ್ ನೋಡ್ಕೊತಾ ಇದ್ದ?
ಹಾ,
ಪ್ರೊಡಕ್ಷನ್ ಯಾವಾಗ?
ಎಂಟರ್ಟೈನ್ಮೆಂಟ್ ಮಾಡ್ತಿದ್ದೆ. ಅದೇ ಇವರು ನಮ್ಮ ಬಾಲಾಜಿ ಸರ್, ರಾಜೇಶ್ ಸರ್ ಎಲ್ಲ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾ ಇದ್ದೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ದ?
ಇಲ್ಲ ಇಲ್ಲ, ಕಸ್ತೂರಿ ಕಸ್ತೂರಿ ಕಸ್ತೂರಿಲಿ ಕಸ್ತೂರಿಲಿ ಮಾಡ್ತಾ ಇದ್ದೆ. ಅದ್ರಲ್ಲಿ ಮಾಡ್ತಾ ಇದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಡ್ ಬಂದ. ಆಮೇಲೆ ಒಂದ್ ಎರಡು ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನನ್ನ ಸುಮಾರು ಹದಿನೈದು ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ತರ ಇದೆ ಸರ್ ಅಂತ ಒಂದ್ ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತ ಹೇಳಿ ಈಗ ಒಂದು ಪ್ರೊಡಕ್ಷನ್ ಶುರು ಮಾಡ್ತಾ ಇದ್ದೀವಿ
ಸಿನಿಮಾಗೆ ಒಂದಷ್ಟು ತಯಾರಿ ಮಾಡಿ ಆಗ್ಬೇಕಾಗುತ್ತೆ ಎಲ್ಲ.
ಸರ್.
ವೇದಿಕೆಗೆ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ ಆಲ್ರೆಡಿ.
ಎಲ್ಲಿ ಕಲ್ತ್ರಿ?
ಸರ್
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲೇ ಒಂದು ವರ್ಷ ಆಯ್ತಲ್ಲ.
ಚೆನ್ನೈ.
ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅಂತ ಸ್ಟೋರಿ ಮಾಡ್ತೀವಿ.
ಇದಕ್ಕೆ ಮೊದ್ಲು ಏನ್ ಮಾಡ್ತಾರೆ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀವಿ, ಗೋಸಿಗೆ ಅಂತ ಡೈಲಾಗ್ ರೈಟರ್ ಆಗಿದ್ದು. ಅದಾದಮೇಲೆ ನಾನು ಕೆಲವೊಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ ಮಾಡಿದ್ದೀನಿ.
ಈಗ ಸಿಂಹಾಸನ ಒಂದ್ ಕಡೆ ಸಿಂಹಾಸನ ಬಂದಿಲ್ಲ.
ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳ್ತೀವಿ, ಏನ್ ಯಾವ ತರ ಇದೆ?
ಇದು ಪೊಲಿಟಿಕಲ್ ಬ್ಯಾಲೆನ್ಸ್ ಅದು. ಒಂದು ಆ, ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಹಿಡಿದು ಬೆಳಿತಾನೆ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ ಸಿಂಹಾಸನ ಮಾಡ್ಕೊಂಡಿದ್ದು. ಸಿಂಹಾಸನ ಅಂದ್ರೆ
ನರಸಿಂಹ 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 ಇದೆ.
ಸರ್, ಹಾ
ಅಲ್ಲಿ ಏನು
ಸರ್, ಅಂದ್ರೆ ಒಂದು ಸಿಂಹಾಸನ ಯಾ ಒಂದು ಸಿಂಹಾಸನ ಅಂದ್ರೆ ಈಗ ಒಂದು ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್ ಮಾಡ್ತಾರೆ.
ಸಂಹಾರ ಮಾಡ್ಬೇಕು.
ಆ, ಅಂದ್ರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು.
ಅಲ್ಲ, ನರಸಿಂಹ ಸ್ವಾಮಿಗೂ ಮತ್ತೆ ನಿಮ್ಮ ಟೈಟ್ಲ್ಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ಆ ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದಾನೆ ಅಷ್ಟೇ.
ಸಿಂಹಾಸನ ಅಂದ್ರೆ ಸಿಂಹ ಅಂತ.
ಸಿಂಹ.
ಸಿ ಎಂ
ಇಲ್ಲ ಸರ್, ಸಿಂಹ ಸಿಂಹ ಸರ್ ನಾರ್ಮಲ್ ಒಂದು ರಾಜಕೀಯದ ವರ್ಕ್ ಬ್ಯಾಕ್ ಗ್ರೌಂಡ್ ಬರುತ್ತೆ sir, M L A character.
ಕುರ್ಚಿಗೋಸ್ಕರ ಹೋರಾಟ.
ಕುರ್ಚಿಗೋಸ್ಕರ ಹೋರಾಟ.
ಏನೇನ್ ತಯಾರಿ ಮಾಡ್ಕೊಂಡಿದ್ದಾರೆ?
ಸರ್?
ಏನ್ ತಯಾರಿ ಮಾಡ್ಕೊಂಡಿದ್ದಾರೆ? ಯಾರು ಆರ್ಟಿಸ್ಟ್ ಇದ್ದಾರೆ? ಎಲ್ಲ ಮಾಡ್ಕೊಂಡಿದ್ದೀರಾ?
ಆರ್ಟಿಸ್ಟು ಚಂದ್ರು ಹೀರೋ, ಅವರು ರೇಷ್ಮಾ ಅವ್ರು ಹೀರೋಯಿನ್, ಅರ್ಜುನ್ ಸರಾಗ್ ಅಂತ ಮ್ಯೂಸಿಕ್ ಡೈರೆಕ್ಟರ್, ಇನ್ನು ಸಣ್ಣಕ್ಕಿ ಅವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾ- ರಾಮಚಂದ್ರ ರಾವ್ ಅಂತ ಒಬ್ರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಸಂಜಯ್ ಅಂತ ಮಾಡ್ತಿದ್ದಾರೆ, ತಿಲಕ್ ಮಾಡ್ತಾ ಇದ್ದಾರೆ. ಕ್ಯಾರೆಕ್ಟರ್ಗಳೇ ಸರಿ. ಓಕೆ.
ನೀವೇ
ಪವಾಡ.
ನೀವೇ.
ಹಾಂ, ಹೌದು ಸರ್. ಸರ್, ಅದು
ನೀವು
ಮೂಲ ಜಾನಪದ.
ಮೂಲದ ಮೂಲದ ಮೂಲ ಜನಪದಗಳು.
ಮೂಲ ಜನಪದ ಅಲ್ಲ, ನೀವು ನೀವು ಅದೇ ಇದು ಮಾಡಿದಿರ.
ಹಾಂ, ಹೌದು ಸರ್, ಅದನ್ನು ನಾವು ಇದಿಗೆ ಆಲ್ಟರ್ ಮಾಡಿದ್ದೇವೆ ಸರ್. ಹಾಗಾಗಿ ನಮ್ಮ ಇವರು ಭಾಳ ಆತ್ಮೀಯರು ನನಗೆ. ಚಂದ್ರ ಅವರು ಭಾಳ ಸಿನಿಮಾದ್ದು ಭಾಳ ನನಗೆ ಹದಿನೈದು ವರ್ಷಗಳ ಹದಿನೈದು ವರ್ಷದ ಭಾಳ ನಂಟು, ಒಳ್ಳೆ ಸಿನಿಮಾ ಮಾಡಬೇಕು ಅಂತಕ್ಕಂಥದ್ದು. ನಮ್ಮ ಆತ್ಮೀಯರು ಸರ್ ದಯಾನಂದ್ ಅವರು ಒಳ್ಳೆ ಕತೆ ಹೇಳಿ, ಒಳ್ಳೆ ಕತೆ ಇದೆ, ಆ ಕತೆ ತಕ್ಕಂತೆ ನಾವು ಮಾಡ್ತೀವಿ.
ಇದು ನಿಮ್ಮ ಫಸ್ಟ್ ಸಿನಿಮಾ?
ಹೌದು ಸರ್, ಹೌದು.
ಆಲ್ಬಮ್ಸ್ ಎಲ್ಲ ಏನಾದ್ರು ಮಾಡಿದ್ದೀರಾ?
ಹೌದು, ಮಾಡಿದ್ದೀವಿ ಸರ್, ಮಾಡಿದ್ದೀವಿ. ಒಂದು ಐದಾರು ಮಾಡಿದ್ದೀವಿ ಸರ್. ಹೌದು ಸರ್, ಎಲ್ಲ ಜನಪದ ಗೀತೆಗಳು ಮತ್ತು ಫಿಲ್ಮ್. ಇಲ್ಲ ಸರ್, ಬೇರೆಯವ್ರು ಹಾಕಿದ್ದಾರೆ. ಎಲ್ಲ ಸಾಹಿತ್ಯ ಆಡಿದ್ದಾರೆ. ಎಸ್ ಪಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರ ಜೊತೆ ಅವ್ರದ್ದು ಒಂದು ಅವ್ರ ಜೊತೆ ಒಂದು ಆಲ್ಬಮ್ ಮಾಡಿದ್ವಿ ಮಾಡಿದ್ವಿ ಸರ್, ಡಿವೋಷನಲ್. ಹೌದು ಸರ್.